ಈಗ ಕೊನೆಗೂ ಎಫ್ I R ಆಯಿತು ಸಿದ್ದರಾಮಯ್ಯನವ್ರ ಮೇಲೆ. ಇನ್ನೂ ಕೂಡ ನನ್ನ ಜೊತೆಗೆ ಹೈಕಮಾಂಡ್ ಇದೆ, ನೂರ ಮೂವತ್ತಾರು ಜನ ಇದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ಸಿದ್ದರಾಮಯ್ಯನವರು ನಲವತ್ತು ವರ್ಷದ ಪಾ ರಾಜಕೀಯ ಜೀವನ, ಅದರಲ್ಲಿ ಈ ರೀತಿಯ ಅವರು ಸಂಕಷ್ಟಕ್ಕೆ ಬರಬಾರ್ದಿತ್ತು. ಈ ರೀತಿಯ ಆಪಾದನೆ ಅವ್ರ ಮೇಲೆ ಬರ್ತೈತೆ ಅಂಥೇಳಿ ಯಾರೂ ಜನ ನಿರೀಕ್ಷೆ ಮಾಡಿದ್ದಿಲ್ಲ. ಆದರೆ ಇವತ್ತು ಅವ್ರ ಮೇಲೆ ಆಪಾದನೆ ಬಂತು. ಅದಾದಮೇಲೆ ಆ ಸಂದರ್ಭದಲ್ಲೇ ಅವ್ರು ರಾಜೀನಾಮೆ ಕೊಡಬೇಕಿತ್ತು. ಆದ್ರೆ ಆವಾಗ ಅವ್ರು ಏನಂತ ಹೇಳಿದರು, ಇಲ್ಲ ನನ್ನ ಮೇಲೆ ಏನು ಕಂಪ್ಲೇಂಟ್ ಇದೆಯಾ, ನನ್ನ ಮೇಲೆ ಏನು ಎಫ್ ಐ ಆರ್ ಇದೆಯಾ ಅಂಥದ್ದು ಎಲ್ಲ ಹೇಳಿದರು. ಈಗ ಎಫ್ ಐ ಆರ್ ಆಗೈತೆ ಅವ್ರ ಮೇಲೆ. ಈಗ ಅವರು ತಾವ ಎರಡು ಸಾವಿರದ ಹನ್ನೊಂದರಾಗ ಏನು ಮಾತಾಡಿದ್ರು ಅಂಥೇಳಿ ಅವ್ರು ನೆನಪು ಮಾಡ್ಕೋಬೇಕು. ಅವರು ವಿರೋಧ ಪಕ್ಷದ ಧುರೀಣರಾಗಿ ಆ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರ ಮೇಲೆ ಕೇಸಿದ್ದಾಗ ಒಂದು ರಾಷ್ಟ್ರಪತಿಗಳು ನಮ್ಮ ದೇಶದ ಸಂವಿಧಾನದ ಪ್ರಮುಖರು, ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿ ರಾಜ್ಯಪಾಲರಲ್ಲಿ ಇರ್ತಾರೆ. ರಾಜ್ಯಪಾಲರು ಒಂದೇನಾದರೂ ಡಿಸಿಷನ್ ತೆಗೆದುಕೊಂಡ್ರೆ ಮ ಅದನ್ನು ಮುಖ್ಯಮಂತ್ರಿ ಆದವರು ಅದನ್ನು ಗೌರವಿಸ್ಬೇಕಾಗ್ತೈತಿ. ನಮ್ಮ ಸಂವಿಧಾನದಲ್ಲಿ ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಸಂಬಂಧ ರಾಷ್ಟ್ರ ಬ ಗವರ್ನರು ಮತ್ತು ಮುಖ್ಯಮಂತ್ರಿಗಳು ಅದಾರ. ಹಾಗಾಗಿ ಇವತ್ತು ಮ ಗವರ್ನರು ಎನ್ಕ್ವೈರಿ ಆದೇಶ ಮಾಡಿದಾಗ ಅದನ್ನು ಮುಖ್ಯಮಂತ್ರಿಗಳ ಗೌರವ ಮಾಡಿ ರಾಜೀನಾಮೆ ಕೊಡಬೇಕು ಅಂಥೇಳಿ ಇವರ ಉಪದೇಶ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು. ಇವತ್ತು ಗವರ್ನರ್ ಅವ್ರ ಮೇಲೆ ಎನ್ಕ್ವೈರಿ ಆಗ್ಬೇಕಂತೇಳಿ ಆದೇಶನೂ ಮಾಡಿದರು. ಅದನ್ನು ವಿರೋಧ ಮಾಡಿ ಇವರು ಹೈಕೋರ್ಟಿಗೆ ಹೋದರು. ಹೈಕೋರ್ಟ್ದಾಗ ಕೂಡ ಇವರು ವಿರುದ್ಧ ಇವ್ರು ಮಾಡಿದ ತಪ್ಪನ್ನೋ ಟೈಪ ಆಲ್ಮೋಸ್ಟ್ ಅಲ್ಲಿ ಆಯಿತು. ಅದಾದಮೇಲೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಕೂಡ ಜನ ನ್ಯಾಯ ನ್ಯಾಯಾಧೀಶರು ಅದ್ರ ಮೇಲೆ ಎಫ್ ಐ ಆರ್ ಆಗ್ಬೇಕಂತೇಳಿ ಕೊಟ್ಟರು. ಎಫ್ ಐ ಆರ್ ಕೂಡ ಈಗ ಆಗೈತಿ. ಎಫ್ ಐ ಆರ್ದಲ್ಲಿ ಕೂಡ ಇವರ ನಂಬರ್ ಒನ್ ಆರೋಪಿ, ನಂಬರ್ ಟೂ ಆರೋಪಿ ಇವರ ಮನೆಯವರು, ನಂಬರ್ ತ್ರೀ ಆರೋಪಿ ಇವರ ಭಾವ ಮೈದುನ.
ಎ ಒನ್.
ಹೀಗೆಲ್ಲ ಇದ್ದಾಗ ಇನ್ನೂ ಏನು ಮಾಡ್ಬೇಕಂತಾರೆ ಅವರು. ಸೊ ಅದಕ್ಕೆ ಈಗಾದರೂ ಕೂಡ ಅವರು ಗೌರವ ಗೌರವಯುತವಾಗಿ ರಾಜೀನಾಮೆ ಕೊಡಲಿ. ಅವರು ಸಮಾಜವಾದದ ಬಗ್ಗೆ ಮಾತಾಡ್ತಾರೆ ಬಾಯ್ ಎತ್ತಿದ್ರೆ. ಸಮಾಜವಾದದಾಗ ನಮಗೆ ಇಡೀ ದೇಶದಲ್ಲೇ ಆದರ್ಶಪ್ರಾಯರು ಅಂತಂದ್ರೆ ಜಾರ್ಜ್ ಫರ್ನಾಂಡಿಸ್. ಸೊ ಅವ್ರೇನು ಮಾಡಿದ್ರು ಹಿಂದೆ ಅವ್ರ ಮೇಲೆ ಹಗರಣ, ಏನು ಶವಪೆಟ್ಟಿಗೆ ಹಗರಣದ ಆರೋಪ ಬಂದಾಗ ರಾಜೀನಾಮೆ ಕೊಟ್ಟರು ಅವರು. ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ ಕ್ಯಾಬಿನೆಟ್ ಮಂತ್ರಿ ಆದವರು. ಹಿಂದೆ ಎಲ್ ಕೆ ಅದ್ವಾನಿ ಅವರು ಅವ್ರ ಮೇಲೆ ಏನು ಕೇ ಪೊಲೀಸ್ ಕೇಸ್ ಇದು ಎಫ್ ಐ ಆರ್ದು ಏನಾಗೋ ಪ್ರಶ್ನೆ ಇದ್ದಿದ್ದಲ್ಲ. ಒಂದು ಡೈರಿ ಹೋಗಿ ಯಾರೋ ಎಲ್ ಕೆ ಅಂತ ಬರ್ದಿದ್ದಕ್ಕೆ ಅವ್ರು ರಾಜೀನಾಮೆ ಕೊಟ್ಟರು. ಎನ್ಕ್ವೈರಿ ಆಗಿ ಸ್ವಚ್ಛ ಚಿಟ್ಟು ಬಂದ ಮೇಲೆ ಮತ್ತೆ ಅವ್ರು ಕ್ಯಾಬಿನೆಟಿಗೆ ಬಂದಿದ್ದರು. ಇವರು ಕೂಡ ಅದೇ ರೀತಿ ಮಾರ್ಗದ ಮಾರ್ಗದಲ್ಲಿ ಹೋಗಲಿ. ಇವರಿಗೆ ಜನ ಬೆಂಬಲ ಐತಿ, ಶಾಸಕರ ಬೆಂಬಲ ಐತಿ ಅಂತಂದಮೇಲೆ ಯಾಕೆ ಹೆದರೋದು ಯಾಕೆ? ಈಗ ರಾಜೀನಾಮೆ ಕೊಡಲಿ, ಮುಂದೆ ಕ್ಲೀನ್ ಚಿಟ್ ತೊಗೊಂಬಂದು ಮತ್ತೆ ಮುಖ್ಯಮಂತ್ರಿ ಆಗಲಿ. ಇಲ್ಲಕ್ರೆ ಜನ ಲೈಕ್ ಮಾಡೋದಿಲ್ಲ, ಹ್ಞೂ ಜನ ನಂಬೋದಿಲ್ಲ.
ಸರ್, ಈಗ ನಿರ್ಮಲಾ ಸೀತಾರಾಮನ್ ಮೇಲೆ, ಕುಮಾರಸ್ವಾಮಿ ಮೇಲೆ ಎಫ್ I R ಆಗಿದೆ, ಅವರು ರಾಜೀನಾಮೆ ಕೊಡ್ತಾ ಇಲ್ಲ, ಕೊಡಲಿ ಅವರು ಅಂತ.
ಅಲ್ಲ, ಅದು ಯಾವ ವಿಷಯದ ಮೇಲೆ ರಾಜೀನಾಮೆ ಆಗೈತೆ ಇದು ಕಂಪ್ಲೇಂಟ್ ಕೊಟ್ಟರ?
ಎಲೆಕ್ಟ್ರಿಕಲ್ ಬಾಂಡ್ ವಿಚಾರಕ್ಕೆ
ಎಲೆಕ್ಟ್ರಲ್ ಬಾಂಡ್ ಮೇಲೆ scam.
ಹಾಂ, Electoral electoral bond scam ಅನ್ನೋ ಪ್ರಶ್ನೆ, ಎಲೆಕ್ಟ್ರಲ್ ಬಾಂಡ್ ಲೀಗಲ್ ಇಶ್ಯೂ ಐತದು. ಎಲೆಕ್ಟ್ರಲ್ ಬಾಂಡ್ ಐತಲ್ಲ ಕಾನೂನು ಪ್ರಕಾರ ಇವತ್ತು ಎಲೆಕ್ಟ್ರಲ್ ಬಾಂಡ್ದಾಗ ಐತಲ್ಲ, ಯಾರ್ಯಾರಿಗೆ ಎಲೆಕ್ಟ್ರಲ್ ಬಾಂಡ್ ಆಗೈತಿ ನಾನು ನಿಮ್ಮ ನೋಟಿಸಿಗೆ ತೊಗೊಂಬರ್ತೇನೆ. ಎಲೆಕ್ಟ್ರಲ್ ಬಾಂಡ್ದಾಗ ಹೈಯೆಸ್ಟ್ ಬೆನಿಫಿಷರಿ ಅಪೋಸಿಷನ್ದಾಗ ಇದ್ದವರು. ಪರ್ಸೆಂಟೇಜ್ ಆಫ್ ಸೀಟ್ಸ್ ವೈಸ್ ನೀವು ನೋಡಿದ್ರೆ ಎಲೆಕ್ಟ್ರಲ್ ಬಾಂಡ್ಸ್ದಾಗ ಹೈಯೆಸ್ಟ್ ಬೆನಿಫಿಷರಿ ಅಪೋಸಿಷನ್ದಾಗ ಇದ್ದವ್ರು ಇದ್ದವ್ರು ಅದಾರ. ಆಮೇಲೆ ಎಲೆಕ್ಟ್ರಲ್ ಬಾಂಡ್ಸು ಒಂದು ಕಾನೂನು ಪ್ರಕಾರ ಪಾಲಿಟಿಕಲ್ ಪಾರ್ಟಿಗಳಿಗೆ ದುಡ್ಡು ತಗೋ ತೆಗೆದುಕೊಳ್ಳುವಂಥ ಸಿಸ್ಟಮ್ ಅದು. ಅದ್ರಾಗ ಏನು ತಪ್ಪಿರುವಂಥ ಪ್ರಶ್ನೆ ಇಲ್ಲ. ಅದ್ರ ವಿರುದ್ಧ ಯಾರೋ ಒಬ್ಬರು ಕಂಪ್ಲೇಂಟ್ ಕೊಟ್ಟಾರೆ ಕೊಡಲಿ. ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಎಷ್ಟು ತೊಗೊಂಡಿತ್ತಪ್ಪ ಅದು? ಇಪ್ಪ ಇಪ್ಪತ್ತೆಂಟು ಕೋಟಿ ರೂಪಾಯಿ ಬರೀ ಮಹಾರಾಷ್ಟ್ರದಾಗ ತೊಗೊಂಡಾರ ಅವರು ಬ ಎಲೆಕ್ಟ್ರಲ್ ಬಾಂಡ್ಸು. ಜನಸೇನಾ ಪಾರ್ಟಿಯವ್ರು ಇಪ್ಪತ್ತೊಂದು ಕೋಟಿ ತೊಗೊಂಡಾರ. ಸಮಾಜವಾದಿ ಪಾರ್ಟಿ ಅವ್ರು ಹದಿಮೂರು ಕೋಟಿ, ಇವ್ರದ್ದು ಅಲಯನ್ಸ್ ಅವರು. ಜಾರ್ಖಂಡ ಮುಕ್ತಿ ಮೋರ್ಚಾ ಇವರು ಇವರ ಅಲಯನ್ಸ್ ಹನ್ನೆರಡು ಕೋಟಿ. ಆಮೇಲೆ ಮಾ ಮಹಾರಾಷ್ಟ್ರವಾದಿ ಗೋಮಾಂತಕ್ ಪಾರ್ಟಿ I ಐವತ್ತೈದು ಲಕ್ಷ ರೂಪಾಯಿ ತೊಗೊಂಡಾರ. ಎನ್ ಸಿ ಪಿ ಇವ್ರದ್ದು ಅಲಯನ್ಸ್ ಪಾರ್ಟ್ನರು ಅವರ ಐವತ್ತೈದು ಲಕ್ಷ ರೂಪಾಯಿ ತೊಗೊಂಡಾರ. ಗೋವಾ ಫಾರ್ವರ್ಡ್ ಪಾರ್ಟಿ ಇವ್ರ ಪಾರ್ಟಿ ಮೂವತ್ತೈದು ಲಕ್ಷ ಮೂವತ್ತೈದು ಕೋಟಿ ತೊಗೊಂಡಾರ. ಎಲ್ಲ ಇವ್ರ ಪಾರ್ಟಿನ, ಕಾಂಗ್ರೆಸ್ ರಿಲೇಟೆಡ್ ಪಾರ್ಟಿನ ಹೆಚ್ಚು ವಿರೋಧ ಪಕ್ಷದಾಗ ಇರೋರ ಹೆಚ್ಚು ಎಲೆಕ್ಟ್ರಲ್ ಬಾಂಡ್ಸ್ ತೊಗೊಂಡ ಬಾಂಡ್ದಲ್ಲಿ ದುಡ್ಡು ತೊಗೊಂಡಾರ. ತೊಗೊಂಡಂತ ತಪ್ಪೇನಂತ ಹೇಳೋದಿಲ್ಲ, ಯಾಕಂದ್ರೆ ಪಾಲಿಟಿಕಲ್ ಪಾರ್ಟಿ ನಡಿಬೇಕಂತಂದ್ರೆ ದುಡ್ಡು ಬೇಕಾಕೈತಿ. ಆ ದುಡ್ಡು ಕಳ್ಳ ದುಡ್ಡು ತೊಗೋಬಾರ್ದು, ಅದೇನು ಕೊಡೋರಿದ್ದರು ಒಂದು ಸಿಸ್ಟಮ್ ಮೂಲಕ ಕೊಡಲಿ ಅಂತ ಎಲೆಕ್ಟ್ರಲ್ ಬಾಂಡ್ಸ್ ಅದನ್ನು ಇಂಟ್ರೊಡ್ಯೂಸ್ ಮಾಡ್ಯಾರ. ಅದ್ರ ಪ್ರಕಾರ ಅದ್ರ ಬಿಗ್ಗೆಸ್ಟ್ ಬೆನಿಫಿಷರಿ ಕೂಡ ಇವರ ಅದಾರ. ಸೊ ಇವರು ಈ ರೀತಿ ನಾಟಕ ಮಾಡೋದು ನಿಲ್ಲಿಸಲಿ, ಅದು ಇದು ಹೇಳೋದು ಬಿಡಲಿ. ತಮ್ಮ ಮೇಲೆ ನಾ ಬಂದೈತಲ್ಲ ಇವತ್ತು ಆರೋಪ, ಇವ್ರು ಅವ್ರ ಮೇಲೆ ಎಫ್ ಐ ಆರ್ ಆಗೈತಿ, ರಾಜೀನಾಮೆ ಕೊಡಲಿ. ಅದನ್ನು ಬಿಟ್ಟು ಏ ದಾವೂದ್ ಇಬ್ರಾಹಿಂ ಇನ್ನೂ ಪಾಕಿಸ್ತಾನದಾಗ ನಾವು ಜೈಲ್ದಾಗ ಹೋಗಿಲ್ಲ, ಅವು ಬಂದ ಮೇಲೆ ನಾನು ಅವ್ನು ಹಿಡ್ಕೊಂಬರ್ರಿ ಮೊದ್ಲು, ಚೋಟಾ ರಾಜನ ಹಿಡ್ಕೊಂಬರ್ರಿ, ಅವಂಗ ಗಲ್ಲಿ ಎರಿಸ್ರಿ, ಅದಾದ್ಮೇಲೆ ಇವೆಲ್ಲ ಹೇಳೋದೈತಿ. ಇವ್ರು ಇವತ್ತು ತಪ್ಪುದಾರರಂತೆ ಆಗೈತಿ. ಇವ್ರ ಮೇಲೆ ಇವತ್ತು K K F F I R ಆಗೈತಿ. ರಾಜೀನಾಮೆ ಕೊಟ್ಟು ಕ್ಲೀನ್ ಚಿಟ್ ತೊಗೊಂಡು ವಾಪಸ್ ಬರಲಿ.
B J P ರಾಜ್ಯ
ಸರಿ, ಇನ್ ಕೇಸ್ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಟ್ಟರೆ ಗೌರ್ಮೆಂಟ್ ಸ್ಟೇಬಲ್ ಆಗಿ ಉಳಿಯೋ ಸಾಧ್ಯತೆ ಐತೆ?
ನೋಡ್ರಿ, ನೂರ ಮೂವತ್ತಾರು ಸೀಟ್ ಅದಾವರು. ಕಾಂಗ್ರೆಸ್ ಗೌರ್ಮೆಂಟ್ ಸ್ಟೇಬಲ್ ಆಗೇ ಉಳಿತೈತೆ, ಅದಕ್ಕೇನು ಪ್ರಶ್ನೆ ಇಲ್ಲ. ಸಿದ್ದರಾಮಯ್ಯನವರು ಒಬ್ಬರು ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡತ್ತಾರ, ಅವ್ರೇನು ಶಾಸಕತ್ವದಿಂದ ರಾಜೀನಾಮೆ ಕೊಡತ್ತಿಲ್ಲ. ಏನಾಗೋದೈತೆ?
ಅಲ್ಲ, ಸಿಂಘ್ವಿ ಮತ್ತು ಡಿ ಕೆ ಶಿವಕುಮಾರ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಸಿಂಘ್ವಿ ಮೇಲೆ ತುಂಬ ಒಳ್ಳೆ ಸಂಬಂಧ ಇದೆ ಡಿ ಕೆಂದು.
ಯಾರ್ದು?
ಸಿಂಘ್ವಿ ಸಿಂಘ್ವಿ ಆಮೇಲೆ ಡಿ ಕೆ ಶಿವಕುಮಾರ್ ಪ್ರಭಾವ ಬೀರಿ ಈ ರೀತಿ ಡಿ ಕೆ ಸಿದ್ದರಾಮಯ್ಯ ತೊಂದರೆ ಕೊಡ್ತಾ ಇದ್ದಾರೆ ನೀವು.
ಹಾಂ, ಅಲ್ರಿ, ಪಾಪ ಮನು ಸಿಂಗ್ ಅವರು ಅತ್ಯಂತ ಉತ್ತಮವಾಗಿ ಅವ್ರು ಆರ್ಗ್ಯುಮೆಂಟ್ ಮಾಡಿದ್ದಾರೆ, ತಮ್ಮದು ಬೆಸ್ಟ್ ಕೆಪಾಸಿಟಿ ಹೋಗಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಸೊ ಅದ್ರಾಗೆ ಓಪನ್ ಆಗಿ ಆರ್ಗ್ಯುಮೆಂಟ್ ಮಾಡಿದಾರೆ. ಮತ್ತು ಬರೀ ಮನು ಸಿಂಘ್ವಿ ಒಬ್ಬರೇ ಇದ್ದಿದ್ದಿಲ್ಲ, ಬೇರೆ ಬೇರೆ ಲಾಯರ್ಸು ಬ್ಯಾಟ್ರಿ ಆಫ್ ಲಾಯರ್ಸ್ ಇದ್ರಲ್ಲಿ ಆ ಆರ್ಗ್ಯುಮೆಂಟ್ ಮಾಡೋಕೆ. ಹಾಂ, ಸೊ ಹಾಗಾಗಿ ಅದು
ಬಿ ಜೆ ಪಿ ಹೋರಾಟ ಇರುತ್ತೆ ಸರ್ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋವರೆಗೂ.
ಹಂಡ್ರೆಡ್ ಪರ್ಸೆಂಟ್ ರೀ. ಇವತ್ತು ಇಡೀ ಕರ್ನಾಟಕ ಜನತೆ ಏನು ಅಪೇಕ್ಷೆ ಪಡತ್ತಾರ? ಇವತ್ತು ಮುಖ್ಯಮಂತ್ರಿ ಒಬ್ಬರು ಎಫ್ ಐ ಆರ್ ಆದಮೇಲೆ ಇವತ್ತಿಲ್ಲ ನಾಳೆ ಅವ್ರು ಜೈಲಿಗೆ ಹೋಗ್ತಾರೆ. ಜೈಲಿಗೆ ಹೋಗುವಂಥ ಮ ಜೈಲಿಗೆ ಹೋಗಿ ಅವರು ಆಡಳಿತ ಮಾಡ್ಬೇಕಾಯ್ತಿ. ನಮಗೇನು ಆದರ್ಶ, ಕರ್ನಾಟಕದ ಜನತೆಗೆ ಆದರ್ಶ ಏನು ಆ ಸೂರ್ಯನಂತಾರ? ಹಾಂ, ಜೈಲಿ. ಸೊ ಲಾಲು ಪ್ರಸಾದ್ ಯಾದವ್ ಅಂತವ ತನ್ನ ಮೇಲೆ ಕೇಸ್ ಆದ ಕೂಡ ರಾಜೀನಾಮೆ ಕೊಟ್ಟ. ಅತ್ಯಂತ ನಮ್ಮ ಭ್ರಷ್ಟ ಮತ್ತು ಅತ್ಯಂತ ಕೆಟ್ಟ ರಾಜಕಾರಣಿ ಅನ್ನುವಂಥ ದೇಶದಲ್ಲಿ ಪ್ರತೀತಿ ಇರುವಂಥ ಅವನು ಮಾರ ಅವನು ಅವನಿಂದ ಅವನಿಂದಾದರೂ ಚಲೋ, ಅವನಕ್ಕಿಂತ ಆದರೂ ಚಲೋ ಇರ್ಬೇಕಲ್ಲ.
ಭ್ರಷ್ಟ, ಹ್ಮ್ ಅವನಿಗಿಂತ ಕಡೆ ಅದಾರ ಅಂತೀರಿ ಸರ್.
ಸರ್ ಸರ್ ಒಂದು ಬಿ ಜೆ ಪಿ ರಾಜ್ಯದಲ್ಲಿ ಬಿ ಜೆ ಪಿಲಿ ಕಬ್ಬಿನಾರ್ತದೆ, ಗಂಗಾ ಜಲ ತಂದು ಶುದ್ಧ ಮಾಡಬೇಕು, ಶುದ್ಧೀಕರಣ ಮಾಡಬೇಕು ಅಂತ ಯತ್ನ.
ಹಾಂ.